ನಮಸ್ತೆ ವೀಕ್ಷಕರೇ, welcome back to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವಾಗ ತಿಳ್ಸೋಕೆ ಹೋಗಿರೋಂಥ ವಿಷಯ ಬಂದು B P L ration card ಬಗ್ಗೆ. ಇದು ಒಂದು ಮಾಹಿತಿ ಬಂದು ನಿಮಗೆ B P L ration card ಅವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬಹುದು. ಸೊ ನಿಮ್ಮ ರೇಷನ್ ಕಾರ್ಡ್ಗಳು ನಿಮಗೆ ಗೊತ್ತಿಲ್ಲದೆ ಹಾಗೆ ರದ್ದು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸೊ ಸರ್ಕಾರನೇ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿರೋ ಹಾಗೆ ಒಂದು ಲಕ್ಷದ ಅರವತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನ ನಾವು ಆಲ್ರೆಡಿ ರದ್ದು ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರನೇ ಇನ್ಫಾರ್ಮೇಷನ್ನ ಕೊಟ್ಟಿದೆ. ಇನ್ನು ಮುಂದೆ ರದ್ದಾಗಿರುವಂಥ ಕಾರ್ಡ್ಗಳಿಗೆ ಉಚಿತ ಅಕ್ಕಿ ಕೂಡ ಸಿಗೋದಿಲ್ಲ ಅಂತ ಹೇಳಿ ಆಲ್ರೆಡಿ ಸರ್ಕಾರದವರೇ ಹೇಳಿದ್ದಾರೆ. ಸೊ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ರಚನಾ ಲಕ್ಷ್ಮಣ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಲ್ರೆಡಿ ಮಾಹಿತಿನ ಕೊಟ್ಟಂಗೆ ಸರ್ಕಾರದವರು ಈ ಒಂದು ಆರು ತಿಂಗಳಿಂದ ಸ್ವಲ್ಪ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋ ಬಗ್ಗೆ ವಿಚಾರನ ತರ್ತಾ ಇದ್ರು. ಸೊ ಈಗ ಆಲ್ರೆಡಿ ಒಂದು ಲಕ್ಷದ ಅರವತ್ತು ಸಾವಿರ ರೇಷನ್ ಕಾರ್ಡ್ನ ರದ್ದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರೇಷನ್ ಕಾರ್ಡ್ನ ರದ್ದು ಮಾಡಿದ್ದಾರೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಇಪ್ಪತ್ತೊಂದು ಸಾವಿರ, ಬೆಳಗಾವಿ ಹತ್ತೊಂಬತ್ತು ಸಾವಿರ, ಕಲಬುರಗಿಯಲ್ಲಿ ಹದಿನೈದು ಸಾವಿರ, ಬೀದರ್ ಹದಿನಾಲ್ಕು ಸಾವಿರ, ರಾಯಚೂರು ಹದಿನಾರು ಸಾವಿರ, ಮೈಸೂರು ಹದಿನೈದು ಸಾವಿರ, ಮಂಡ್ಯ ಎಂಟು ಸಾವಿರ, ಗದಗ್ ಏಳು ಸಾವಿರ, ಧಾರವಾಡ ಮೂರು ಸಾವಿರ, ಹಾವೇರಿ ಆರು ಸಾವಿರದ ನಾನ್ನೂರು, ಕೊಪ್ಪಳ ಐದು ಸಾವಿರದ ಇನ್ನೂರು, ವಿಜಯನಗರ ಐದು ಸಾವಿರದ ನೂರು, ಚಿತ್ರದುರ್ಗ ಏಳು ಸಾವಿರದ ಆರುನೂರು, ಬಳ್ಳಾರಿ ಏಳು ಸಾವಿರದ ಮುನ್ನೂರು, ಹಾಸನ್ ಒಂಬತ್ತು ಸಾವಿರದ ಐನೂರು, ಚಿಕ್ಕಬಳ್ಳಾಪುರ ಏಳು ಸಾವಿರದ ನಾನ್ನೂರು, ಚಿಕ್ಕಮಗಳೂರು ನಾಲ್ಕು ಸಾವಿರದ ಇನ್ನೂರು. ಈ ರೀತಿ ಟೋಟಲ್ ಆಗಿ ಒಂದು ಲಕ್ಷದ ಅರವತ್ತು ಸಾವಿರ ರೇಷನ್ ಕಾರ್ಡ್ಗಳನ್ನ ಆಲ್ರೆಡಿ ರದ್ದು ಮಾಡಿದ್ದಾರೆ. ಸೊ ಮೊದಲನೇದಾಗಿ ಇಲ್ಲಿ ಬಂದು ಸರ್ಕಾರ ಏನಕ್ಕೆ ಸಡನ್ನಾಗಿ ಒಂದು ಲಕ್ಷದ ಅರವತ್ತು ಸಾವಿರ ರೇಷನ್ ಕಾರ್ಡ್ನ ರದ್ದು ಮಾಡಿದ್ದಾರೆ ಅಂತ ಹೇಳೋದಾದರೆ, ಸೊ ಆಲ್ರೆಡಿ ಸರ್ಕಾರ ಒಂದು ಐದಾರು ತಿಂಗಳಿಂದ ಹೇಳ್ತಾನೆ ಬರ್ತಿತ್ತು, ನಾವು ಒಂದಿಷ್ಟು ಮಾನದಂಡಗಳನ್ನ ಇಟ್ಕೊಂಡಿದ್ದೀವಿ, ಅದನ್ನು ಮೀರಿ ಯಾರಾದರೂ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ರೆ ಅಂಥವ್ರನ್ನ ರೇಷನ್ ಕಾರ್ಡ್ನ ನಾವು ಅಂಥವ್ರದ್ದು ಏನು ಬಿ ಪಿ ಎಲ್ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ ಅದನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಆಲ್ರೆಡಿ ಹೇಳ್ತಾನೆ ಬರ್ತಿತ್ತು. ಸೊ ತುಂಬ ಜನ ಅನರ್ಹರು ಅಂತ ಹೇಳಿದ್ರೆ ಅವ್ರು ಯಾರು ಕೂಡ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿರಲ್ಲ. ಸೊ ಉಚಿತವಾಗಿ ಏನೋ ಚಿಕಿತ್ಸೆ ಸಿಗ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆದು ಹಣ ಸಿಗ್ತಾ ಇದೆ, ಮತ್ತು ಅನ್ನಭಾಗ್ಯ ಯೋಜನೆ ಸಿಗುತ್ತೆ, ಸ್ವಲ್ಪ ದುಡ್ಡು ಕೂಡ ಸಿಗುತ್ತೆ ಅಂತ ಹೇಳಿ ಅತಿ ಆಸೆಯಿಂದ ಸ್ವಲ್ಪ ಜನ ಬಿ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವ್ರದ್ದೆಲ್ಲದನ್ನು ರೇಷನ್ ಕಾರ್ಡ್ನ ಇವಾಗ ಸರ್ಕಾರ ಬಂದು ರದ್ದು ಮಾಡಿದೆ. ಅಂತಹ ಅನರ್ಹರ ಜೊತೆಗೆ ಇನ್ನಷ್ಟು ಕೆಲವೊಂದು ಮಾನದಂಡಗಳನ್ನ ಅಂತ ಹೇಳಿದ್ರೆ ಇವರೇ ಒಂದು ಐದಾರು ಮಾನದಂಡಗಳನ್ನ ಇಟ್ಕೊಂಡು ಅದರಲ್ಲಿ ಯಾರ್ಯಾರು ಕ್ಯಾಟಗರಿ ಬರುತ್ತೆ ಅವ್ರದ್ದನ್ನು ಕೂಡ ರೇಷನ್ ಕಾರ್ಡ್ನ ರದ್ದು ಮಾಡಿದ್ದಾರೆ. ಸೊ ಆ ಮಾನದಂಡಗಳು ಯಾವ್ಯಾವುದು ಅಂತ ಹೇಳೋದಾದರೆ, ಸೊ ಈಗ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳೋದಾದರೆ, ಆನ್ಲೈನಲ್ಲಿ ನಿಮ್ಮ ಕಾರ್ಡ್ನಲ್ಲಿ ನೀವು ಎಷ್ಟು ಜನ ಅಂದರೆ ಎಷ್ಟು ಕುಟುಂಬ ಸದಸ್ಯರು ಇರ್ತೀರೋ ಪ್ರತಿಯೊಬ್ಬರದ್ದು ಕೂಡ, ಓಕೆನಾ ಅಂತ ಹೇಳಿದ್ರೆ ಓನ್ಲಿ ಇಲ್ಲಿ ಮುಖ್ಯಸ್ಥರು ಏನು ಮತ್ತೆ ಯಜಮಾನ್ರು ಇರ್ತೀರಾ ಅವ್ರದ್ದು ಮಾತ್ರ ಅಲ್ಲ, ಇಲ್ಲಿ ಕುಟುಂಬದ ಸದಸ್ಯರು ಯಾರ್ಯಾರು ಇರ್ತಾರೋ ಎಲ್ಲರದು ಕೂಡ ಆನ್ಲೈನಲ್ಲಿ ನಿಮ್ಮ ಆಧಾರ್ ಕಾರ್ಡ್ನ ಎಂಟ್ರಿ ಮಾಡ್ತಿದ್ದಾರೆ. ಸೊ ಆ ಎಂಟ್ರಿ ಮಾಡಿ ಯಾರಾದರೂ ಒಬ್ಬರು ಅಂದರೆ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಯಾರಾದರೂ ಒಬ್ಬರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಅಥವಾ ಯಾರಾದರೂ ಒಬ್ಬರು ಟ್ಯಾಕ್ಸ್ ಪೇ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಆ ಎಲ್ಲ ಕುಟುಂಬ ಸದಸ್ಯರು ಕೂಡ ಬಿ ಪಿ ಎಲ್ ಕಾರ್ಡ್ನ ಪಡ್ಕೊಳ್ಳೋದಕ್ಕೆ ಅನರ್ಹರಾಗಿರ್ತಾರೆ ಅಂತ ಹೇಳಿ ಆ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ದಾರೆ. ಇದಲ್ಲದೆ ಸರ್ಕಾರನೇ ಕೆಲವೊಂದು ಮಾನದಂಡಗಳನ್ನ ಮಾಡ್ಕೊಂಡಿದೆ. ಅದರಲ್ಲಿ ಮೊದಲನೇದಾಗಿ ಬಂದು ಒಂದು ವರ್ಷಕ್ಕೆ ನಿಮ್ಮ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಅಷ್ಟೇ ಇರಬೇಕು. ಅದಕ್ಕಿಂತ ನೀವು ಮೇಲೆ ದುಡಿತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ ಎ ಪಿ ಎಲ್ ಕಾರ್ಡ್ದಾರರಾಗಿರಬೇಕು. ನಿಮಗೂ ಕೂಡ ಬಿ ಪಿ ಎಲ್ ಕಾರ್ಡ್ಗೆ ಏನು ಅರ್ಹತೆ ಇತ್ತು ಅದನ್ನು ತೆಗೆದುಹಾಕಿದ್ದಾರೆ. ಸೊ ಈ ರೀತಿಯಾಗಿ ಯಾರ್ಯಾರು ನಾಲ್ಕು ಚಕ್ರದ ವಾಹನ ಇದೆಯಾ ಅಂತ ಹೇಳಿದ್ರೆ ಕಾರ್ ಅಥವಾ ಟ್ರ್ಯಾಕ್ಟರ್ ಈ ಥರ ಯಾವುದಾದ್ರೂ ನಾಲ್ಕು ಚಕ್ರದ ವಾಹನ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಇಲ್ಲಿ ಶ್ರೀಮಂತರು, ನೀವು ಕೂಡ ಎ ಪಿ ಎಲ್ ಕಾರ್ಡ್ನ ಪಡ್ಕೊಳ್ಳೋದಕ್ಕೆ ಮಾತ್ರ ಅರ್ಹರಾಗಿರ್ತೀರಿ ಅಂತ ಹೇಳಿ ಸರ್ಕಾರ ಇವಾಗ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದೀರೋ ಅವ್ರದ್ದು ಎಲ್ಲದನ್ನೂ ಕೂಡ ಆನ್ಲೈನಲ್ಲಿ ಬಿ ಪಿ ಎಲ್ ಕಾರ್ಡ್ನ ಡಿಲೀಟ್ ಮಾಡ್ತಾ ಬರ್ತಾ ಇದೆ. ಇದಲ್ಲದೆ ನೀವೇನಾದರೂ ಒಂದು ಸ್ಕ್ವೇ ಸಾವಿರ ಸ್ಕ್ವೇರ್ ಫೀಟ್ ಸ್ವಂತ ಮನೆಯನ್ನು ಹೊಂದಿದ್ದೀರಾ ಅಂತ ಹೇಳಿದ್ರೆ ಅಂತಹ ಸದಸ್ಯರದು ಕೂಡ ಬಿ ಪಿ ಎಲ್ ಕಾರ್ಡ್ ಏನಿದೆ ಅದನ್ನು ಕೂಡ ರದ್ದು ಮಾಡ್ತಿದೆ. ಸೊ ಈಗ ಆಲ್ರೆಡಿ ಒಂದು ಲಕ್ಷದ ಅರವತ್ತು ಸಾವಿರ ಬಿ ಪಿ ಎಲ್ ರೇಷನ್ ಕಾರ್ಡ್ನ ರದ್ದು ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ಎ ಪಿ ಎಲ್ ಕಾರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಸೊ ಓಕೆನಾ? ಆ್ಯಂಡ್ ಅದರ ಜೊತೆಗೆ ದಂಡ ಕೂಡ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಅದ್ರ ಬಗ್ಗೆ ಇನ್ನೂ ಏನು ನಿಖರವಾದ ಮಾಹಿತಿನ ಕೊಟ್ಟಿಲ್ಲ. ಸೊ ಈ ರೀತಿಯಾಗಿ ಯಾರೆಲ್ಲ ಸುಳ್ಳು ಹೇಳಿ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ರಿ ಮತ್ತು ನಾನು ಹೇಳಿದಂತಹ ಮಾನದಂಡಗಳಲ್ಲಿ ಯಾರೆಲ್ಲ ಬರ್ತೀರಾ ಅವ್ರದ್ದು already B P L card ಇತ್ತು ಅದೆಲ್ಲದೂ ಕೂಡ ಡಿಲೀಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಅವರಿಗೆ ಯಾವುದೇ ರೀತಿಯಾದಂತಹ ಬಿ ಪಿ ಎಲ್ ಕಾರ್ಡ್ನ ತೊಗೊಂಡು ಹೋದಾಗ ಅಂತ ಹೇಳಿದ್ರೆ ನಿಮಗೆ ನ್ಯಾಯ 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 ಬೆಲೆ ಅಂಗಡಿಯಲ್ಲಿ ಏನು ಬಿ ಪಿ ಎಲ್ನ ಕಾರ್ಡ್ ತೊಗೊಂಡು ಹೋದರೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಕೊಡ್ತಾಯಿದ್ರು, ಆ ಅಕ್ಕಿ ಕೂಡ ಬರೋದಿಲ್ಲ. ಹಾಗೆ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಉಚಿತ ಅಕ್ಕಿ ಹಣ ಬರ್ತಿತ್ತು ಅದು ಕೂಡ ಬರೋದಿಲ್ಲ ಅಂತ ಹೇಳಿಬಿಟ್ಟು ಸರ್ಕಾರ ಆಲ್ರೆಡಿ ಒಂದು ರೂಲ್ಸ್ನ ಮಾಡಿದೆ. ಸೊ ನಿಮ್ಗೇನಾದರೂ ಅನ್ನಿಸ್ತಾ ಇದೆಯಾ, ಓಕೆ ಯಾರೆಲ್ಲ ಇಲ್ಲಿ ಮೋಸ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಅನರ್ಹರಿದ್ರೂ ಕೂಡ ಬಿ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡಿದ್ರು ಅವ್ರದನ್ನ ರದ್ದು ಮಾಡೋದು ಮಾಡೋದ್ರ ಬಗ್ಗೆ ನಮಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಏನಕ್ಕೆ ಈ ಮಾನದಂಡಗಳು ಅಂದರೆ ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ಏನು ವಾರ್ಷಿಕ ಆದಾಯ ಇರಬೇಕು, ಮತ್ತು ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಇರಬಾರ್ದು, ಮತ್ತು ಟ್ರ್ಯಾಕ್ಟರ್ ಇರಬಾರ್ದು ಅಂತ ಹೇಳ್ತಿದ್ರೆ ಅದೆಲ್ಲದರ ಮಾನದಂಡಗಳನ್ನ ಚೇಂಜ್ ಮಾಡಬೇಕು ಅಂತ ನಿಮಗೇನಾದರೂ ಅನ್ನಿಸ್ತಾ ಇದೆಯಾ ಅಂತ ಹೇಳಿಬಿಟ್ಟು ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಓಕೆ, ನಾನು ಮರೀದೇನೆ ಕಮೆಂಟ್ ಮಾಡಿ. ಸೊ ಇದಿಷ್ಟು ನಾನು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.